ಹಾಯ್ ಎಲ್ಲರಿಗೂ ನಮಸ್ಕಾರ. veenalakshith ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನಮ್ಮ ಈ ವರ್ಷದ ಮೊದಲನೇ ವ್ಲಾಗ್ ನಮ್ಮ ದೇವರ ಮನೆಯಿಂದ ಶುರುವಾಗಿದೆ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ತಿಂಡಿನೂ ರೆಡಿ ಮಾಡಿ ದೇವ್ರ ಪೂಜೆ ಮಾಡಿಕೊಂಡು ದೇವ್ರ ಮನೆಯಿಂದನೇ ಈ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಸೊ ಇದು ರಾತ್ರಿ ಕೇಕ್ ತರಕ್ಕೆ ಹೋದಾಗ ತೆಗ್ದಿದ್ದಂಥ ಒಂದು ಸಣ್ಣ ವಿಡಿಯೋ. ಈ ಕಲರ್ ಕಲರ್ ಕೇಕ್ಗಳನ್ನು ನೋಡಿ ನನಗನ್ಸಿದ್ದು ಒಂದೇ, ಸೊ ನಮ್ಮ ಕೈಯಾರೆ ನಮ್ಮ ಆರೋಗ್ಯನ ಎಷ್ಟು ಸಾಧ್ಯ ಅಷ್ಟು ನಾವೇ ಹಾಳು ಮಾಡ್ಕೋಬಹುದು ಅಂತ ಅನ್ನಿಸ್ತು. ಈ ಕೇಕ್ಗಳನ್ನು ತಿಂದರೆ ತುಂಬ ಜಿಡ್ಡಂಶ ಇರುತ್ತೆ ಕ್ರೀಮಲ್ಲೆಲ್ಲ, ಸೊ ಒಳ್ಳೇದಲ್ಲ. ಬಟ್ ಏನೂ ಮಾಡೋಂಗಿಲ್ಲ, ರೂಢಿ ಆಗಿಬಿಟ್ಟಿದೆ ಎಲ್ಲರಿಗೂ ಕೇಕ್, ಹೊಸ ವರ್ಷ ಅಂದರೆ ಕೇಕ್ ಅನ್ನೋ ಥರ. ಸೊ ಇನ್ನು ಬೆಳಗ್ಗೆ ತಿಂಡಿ, ಮೊದಲನೇ ತಿಂಡಿ ಈ ವರ್ಷದ್ದು ಚಪಾತಿ, ಇದ್ಕಿದ ಬೇಳೆ ಸಾಂಬಾರು. ಸೊ ತಿಂಡಿ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ಆಗ ತೆಗ್ದಿರುವಂಥ ಒಂದೆರಡು ಕ್ಲಿಪ್ಪಿಂಗ್ಸ್ ಇದು. ತಿಂಡಿ ಮಾಡಿಕೊಂಡೇ ಹೊರಟ್ವಿ ದೇವಸ್ಥಾನಕ್ಕೆ, ಲೇಟ್ ಆಗುತ್ತೆ ಅಂತಂದು. ಸೊ ಅದು ಮನೆ ಮುಂದೆ ಹಾಕಿದ್ದಂಥ ರಂಗೋಲಿ. ದೇವಸ್ಥಾನಕ್ಕೆ ಹೊರಟಾಗಲೇ ಆಲ್ರೆಡಿ ಹನ್ನೊಂದು ಮುಕ್ಕಾಲು ಆಗೋಗಿತ್ತು, ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಹತ್ತತ್ರ ಆಗೋಗಿತ್ತು. ಸೊ ಅಲ್ಲಿಂದ ನಾವು ಹೋಗಿದ್ದು ಗಣೇಶನ ದೇವಸ್ಥಾನ.
Happy New Year.
ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಈ ದೇವಸ್ಥಾನದ ಒಳಗಡೆ ಹೋಗಿದ್ದು. ಹೊರಗಡೆಯಿಂದ ತುಂಬ ಸಲ ನೋಡಿದ್ದೆ, ಬಟ್ ಒಳಗಡೆ ಹೋಗಿದ್ದು ಇದೇ ಫಸ್ಟ್ ಟೈಮ್. ತುಂಬ ಚೆನ್ನಾಗಿತ್ತು ದೇವಸ್ಥಾನ ಎಲ್ಲ. ಸೊ ತುಂಬ ಖುಷಿ ಆಯಿತು ನನಗೆ ಈ ದೇವಸ್ಥಾನಕ್ಕೆ ಹೋಗಿದ್ದು. ವಾತಾವರಣನೂ ತುಂಬ ಚೆನ್ನಾಗಿತ್ತು ಆ್ಯಂಡ್ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿತ್ತು. ದೇವರಿಗೆ ಬೆಣ್ಣೆ ಅಲಂಕಾರ ಮಾಡಿದರು ಗಣೇಶನಿಗೆ. ತುಂಬ ಜನ ಏನಿರಲಿಲ್ಲ, ಬಟ್ ರಶ್ ಇತ್ತು, ತುಂಬ ಜನ ಏನಿರಲಿಲ್ಲ. ದರ್ಶನ ಎಲ್ಲ ತುಂಬ ಆರಾಮಾಗೇ ಆಯಿತು. ಸೊ ದರ್ಶನ ಮಾಡಿ ಸ್ವಲ್ಪ ಹೊತ್ತು ಕೂತು ಆಮೇಲೆ ಅಲ್ಲಿಂದ ಹೊರಟ್ವಿ. ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಂಡಾದಮೇಲೆ ಅಲ್ಲಿಂದ ಹೊರಟ್ವು. ನವಗ್ರಹ ದರ್ಶನ ಹಾಗೂ ನಾಗರಕಲ್ಲು ದರ್ಶನ ಎಲ್ಲ ಮಾಡಿಕೊಂಡು ಕೆಲವೊಂದಷ್ಟು ಫೋಟೋಸ್ ವೀಡಿಯೋಸ್ ತಗೊಂಡು ಅಲ್ಲಿಂದ ಹೊರಟ್ವಿ. ನನಗಂತೂ ತುಂಬ ಇಷ್ಟ ಆಯಿತು ದೇವಸ್ಥಾನ. ವಾತಾವರಣ ಕೂಡ ತುಂಬ ಚೆನ್ನಾಗಿದೆ, ಕೆತ್ತನೆಗಳೆಲ್ಲ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇನ್ನೂ ಏನೋ ಕೆತ್ತನೆ ಕೆಲಸಗಳು ಮಾಡ್ತಾಯಿದ್ರು ಒಳಗಡೆ, ನಾನು ಅದೆಲ್ಲ ಕ್ಯಾಪ್ಚರ್ ಮಾಡಲಿಲ್ಲ. ಇವರ ಫೇವ್ರೇಟ್ ಇದು, ಎಲ್ಲಿ ನೋಡಿದ್ರೂ ಸಾಕು ಹೋಗಿ ಪಕ್ಕದಲ್ಲಿ ನಿಂತ್ಕೊಂಡ್ಬಿಡ್ತಾರೆ ಆನೆನ, ಫೇವ್ರೆಟ್ಟು.
ಇದು ನಾಗರಕಲ್ ಹತ್ರ ಪ್ರದಕ್ಷಿಣೆ ಹಾಕುವಾಗ ಸುಮ್ಮನೆ ತೆಗ್ದಿರುವಂಥ ಒಂದು ವಿಡಿಯೋ. ಈ ವರ್ಷದಲ್ಲಂತೂ ಸಾಕಷ್ಟು ಒಳ್ಳೆಯದು ಆಗಿದೆ. ಅಂದರೆ ಕೊನೆಯ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಸಾಕಷ್ಟು ಒಳ್ಳೆಯದಾಗಿದೆ ನನ್ನ ಜೀವನದಲ್ಲಿ. ಡಿಸೆಂಬರ್, ಎಸ್ಪೆಷಲಿ ಡಿಸೆಂಬರ್ ತಿಂಗಳು ನಾನು ನಂಬೋ ದೇವ್ರಿಗಂತೂ ನಾನು ತುಂಬ ಕೃತಜ್ಞಳಾಗಿದ್ದೀನಿ. ಹಾಗೂ ಅಲ್ಲಿ ಮುಗಿಸ್ಕೊಂಡು ಮತ್ತೆ ನಾವು ಹೊರಟಿದ್ದು ಬಾಗಲಗುಂಟೆ ಮಾರಮ್ಮನ ದೇವಸ್ಥಾನ. ಅಲ್ಲೂ ಕೂಡ ರಶ್ ಇತ್ತು, ಬಟ್ ಬೇಗ ದರ್ಶನ ಆಯಿತು. ರಶ್ ಇದ್ರೂ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ತಾವರೆ ಹೂವಿಂದ ಹಾರ ತುಂಬ ಚೆನ್ನಾಗಿ ಕಾಣ್ತಿತ್ತು. ಅಲಂಕಾರ ಎಲ್ಲ ತುಂಬ ಚೆನ್ನಾಗಿತ್ತು. ಆ ದೇವಸ್ಥಾನಕ್ಕೆ ಹೋಗಿದ್ದು ಕೂಡ ನಂಗೆ ತುಂಬಾ ಖುಷಿಯಾಯಿತು. ದರ್ಶನ ಮುಗಿಸ್ಕೊಂಡು ಗ್ಯಾಪಲ್ಲಿ ಒಂದು ಕಪ್ನಲ್ಲಿ ಕುಡ್ಕೊಂಡು ಮನೆಗೆ ಬಂದ್ವಿ.
ನನ್ನ ಎಲ್ಲ ಯೂಟ್ಯೂಬ್ ಸ್ನೇಹಿತರಿಗೆ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ಆದಷ್ಟು ನಿಮಗೆಲ್ಲ ಒಳ್ಳೆಯದೇ ಆಗಲಿ. ಆ್ಯಂಡ್ ನನ್ನ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲರಿಗೂ thank you so much. ಈ ಒಂದು ಹೊಸ ವರ್ಷದ ದಿನ ನಾನು ಎರಡು ಡಬಲ್ ಗುಡ್ ನ್ಯೂಸ್ ಹೇಳಬೇಕು ಅಂತ ಅನ್ಕೋತಾ ಇದ್ದೀನಿ. ಏನು ಅಂತ ಅಂದರೆ, ನನ್ನ ಚಾನಲ್ ಯಾವುದೇ ರೀತಿ ಪ್ರಾಬ್ಲಮ್ ಆಗದೆ ಮಾನಿಟೈಸೇಷನ್ ಆಗಿದೆ. ಆ್ಯಂಡ್ ನನ್ನ ಚಾನಲಲ್ಲಿ ಎರಡು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಸೊ ಪಿನ್ ಬರೋದು ಬಾಕಿ ಇದೆ. ಪಿನ್ ಬರ್ ಆದಷ್ಟು ಬೇಗ ಬರಬೇಕು ಅಂತ ಅಂದರೆ ನೀವೆಲ್ಲ ನನ್ನ ಚಾನಲಲ್ಲಿ ವೀಡಿಯೋಸ್ ನೋಡಿ ನನ್ನ ಚಾನಲಿಗೆ ಸಪೋರ್ಟ್ ಮಾಡಬೇಕು. ಸೊ ಚಾನಲ್ ನೋಡಿ, ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಸೊ ಇಷ್ಟಾಗಿತ್ತು ಈ ಹೊಸ ವರ್ಷದ ದಿನದ ಮೊದಲನೇ ವ್ಲಾಗ್. ಎಲ್ಲರಿಗೂ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ವಿಡಿಯೋ ಹೇಗಿತ್ತು ಅಂತ ನಿಮ್ಮ ಅಭಿಪ್ರಾಯನ ತಿಳಿಸಿ. veenalakshith ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ಮುಂದಿನ ಲೈವಲ್ಲಿ <laughs> ಮತ್ತೆ ಮುಂದಿನ ವ್ಲಾಗ್ ಅಥವಾ ವಿಡಿಯೋದಲ್ಲಿ ಸಿಗ್ತೀನಿ. Thank you very much for watching. Thank you.